ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ನಾನು ನಿನ್ನೆ ಒಂದು ತೋರಿಸಿದೆ ಅಲ್ವಾ, ಸ್ಫಟಿಕ ನಜರ್ಕ ಪತ್ತರ್ ಅಂತ ಏನು ನಾನು ತೋರಿಸಿದೆ, ಅದನ್ನು ನಾನು ಈ ಥರ ಮನೆ ಬಾಗಿಲು ಮುಂಬಾಗಿಲು ಏನಿದೆ, ಮನೆ ಎಂಟ್ರಿ ಆದ ತಕ್ಷಣ ನಮ್ಮ ಮನೆ ಬಾಗಿಲು ಯಾವ್ದು ಸಿಗುತ್ತೆ ಅದರ ಮುಂಭಾಗನೇ ನಾವು ಕಟ್ಟಬೇಕಾಗುತ್ತೆ. ಇವತ್ತು ನಾನು ಕಟ್ಟಿಲ್ಲ, ಯಾಕಂದರೆ ನನಗೆ ತುಂಬ ಹುಷಾರಿಲ್ಲ. ವಾಯ್ಸಲ್ಲೇ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ. ತುಂಬಾ ಹುಷಾರಿಲ್ಲ, ತುಂಬ ಕೋಲ್ಡ್ ಆಗಿದೆ, ಜ್ವರ ಬಂದಿದೆ. ಹಾಗಾಗಿ ನಾನು ಇನ್ನೂ ಸ್ನಾನ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಕಟ್ಟಿಲ್ಲ. ನಾನು ಶುಕ್ರವಾರದ ದಿನ ಕಟ್ತೀನಿ. ಆ ಥರ ನಾನು ಕಟ್ಟಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ನಿಮಗೆ ಹಾಕ್ತೀನಿ, ಬೇಕು ಅಂದರೆ ನೋಡಿ. ಅದಕ್ಕೋಸ್ಕರ ತುಂಬ ಜನ ಕೇಳ್ತಾ ಇದ್ರಲ್ಲ, ಹೇಗೆ ಸಿಸ್ಟರ್ ಹೇಗೆ ಅಂತ. ಹಾಗಾಗಿ ನಿಮಗೆ ಸ್ಪಷ್ಟವಾಗಿ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನು ನೋಡಿ, ಈ ಥರ ಮನೆ ಮುಂಭಾಗ ಮಾತ್ರನೇ ಹಾಕಬೇಕು. ಹೊರಗಡೆ ಏನಿದೆ, ಸಾರಿ ಒಳಗಡೆ ಏನಿದೆ ಆ ಮುಂಭಾಗ ಅಂದರೆ ಆ ಥರ ಹಾಕೋಂಗಿಲ್ಲ. ಇವಾಗ ನೋಡಿ, ನಾವು ಮನೆಯಿಂದ ಒಳಗಡೆ ಬಂದು ಈ ಥರ ಒಳಗಡೆ ಮುಂಭಾಗ ಅಲ್ಲ ಹಾಕ್ಕೊಳ್ಳೋದು, ಹೊರಗಡೆಯಿಂದ ಹಾಕಬೇಕು. ಸರಿನಾ? ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾ ಇರೋದು? ಈ ಥರ ಒಳಗಡೆ ಹಾಕೋಬೇಡಿ, ಮನೆ ಒಳಗಡೆ ಹಾಕೋಬೇಡಿ. ಮನೆ ಹೊರಗಡೆ ಏನಿದೆ ಈ ಥರ ಮನೆಯಿಂದ ನಾವು ಒಳಗಡೆ ಹೋಗ್ಬೇಕಾದ್ರೆ ಏನು ಎಂಟ್ರೆನ್ಸ್ ಇರುತ್ತೆ ಅಲ್ಲಿ ಮಾತ್ರ ಹಾಕಬೇಕಾಗಿರೋದು, ಸರಿನಾ? ಇದನ್ನು ಸ್ವಲ್ಪ ಕ್ಲಾರಿಟಿ ಕೊಟ್ಟೆ ನಾನು ನಿಮಗೆ ಅರ್ಥ ಆಗಲಿ ಅಂತ. ನೋಡಿ, ಇದು ಬಂದು ಹೀಗೇನೆ ಕಟ್ಟಿಟ್ಟಿದ್ದೀನಿ. ನೆಕ್ಸ್ಟ್ ಯಾಕೆಂದರೆ ಇದನ್ನು ಕಟ್ಟಬೇಕು ಅಂದರೆ ನಾನು ನಮಾಜ್ ಮಾಡಿ ಇದರಲ್ಲಿ ದುವಾ ಏನಿದೆ 101 ಸತಿ ದುವಾ ಮಾಡಿ ಆ ನೀರಿಗೆ ಊದಿ ಆ ನೀರನ್ನು ಈ ಕಲ್ಲಲ್ಲಿ ಏನು ಹೇಳೋದು ಚಿಮುಕ್ಸಿ ಆ ನೀರನ್ನು ಅದಾದಮೇಲೆ ನಾನು ಕಟ್ಟೋದು. ಸುಮ್ಮನೆ ತಂದ ತಕ್ಷಣ ಕಟ್ಟಲ್ಲ. ಆ ಥರ ಮಾಡಿ ಕಟ್ಟೋದ್ರಿಂದನೇ ನಮಗೆ ಹಣದ ಅಟ್ರ್ಯಾಕ್ಷನ್, ಆಕರ್ಷಣೆ ಏನಂತೀವಿ ಆ ಥರ ಆಗೋದು. ನಮ್ಮ ಮನೆಗೆ ಯಾವುದೇ ದೃಷ್ಟ ಕಣ್ಣಾಗಲಿ ಏನೋ ಒಂದು ಕೆಟ್ಟದಾಗ್ತಾ ಇದೆ ನಮ್ಮ ಮನೆಗೆ ಅಂದರೆ ಆಗದೆ ತಡೆಯೋಕ್ಕೆ ಶಕ್ತಿ ಇರೋದು ಇದಕ್ಕೆ ಮಾತ್ರ. ಅದಕ್ಕೇ ಅದು ಅಂಗಡಿಯಿಂದ ತಂದ ತಕ್ಷಣ ಕಟ್ಟಬಾರ್ದು. ಕಟ್ಟಿದ್ರೆ ಅದೇನು ಕೂಡ ಯೂಸ್ ಆಗಲ್ಲ. ಎಷ್ಟೋ ದನ ತರ್ತೀರಾ, ಹಾಗೆ ಬಟ್ಟೆಯಲ್ಲಿ ಕೆಲವರೆಲ್ಲ ಈ ಥರ ಕಪ್ಪು ದಾರದಲ್ಲಿ ಕಟ್ಟೋದೇ ಇಲ್ಲ. ತಂದು ಒಂದು ರೆಡ್ ಕಲರ್ ಬಟ್ಟೆನೋ ವೈಟ್ ಕಲರ್ ಬಟ್ಟೆನೋ ಹಾಕಿ ಕಟ್ಬಿಟ್ಟು ಏನೋ ಕಟ್ಟಬೇಕಲ್ಲ ಅಂತ ಕಟ್ಬಿಡ್ತೀರಾ. ಆ ಥರ ವಿಧಾನ ಮಾಡೋಕ್ಕೆ ಹೋಗಬೇಡಿ. ಅದು ಕಟ್ಟರು ಕೂಡ ಏನು ಕೂಡ ಪ್ರಯೋಜನ ಆಗಲ್ಲ, ವೇಸ್ಟ್ ಅದು. ನಾನು ಹೇಳ್ಕೊಟ್ಟ ಹಾಗೆ ಮಾಡಿ, ಅದು 100ಗೆ 100% ಯೂಸ್ ಆಗುತ್ತೆ ನಿಮಗೆ, ಸರಿನಾ?
ಇದು ನಾನು ಹೇಳಿದ್ದೆ ಅಲ್ವಾ ನಿನ್ನೆ, ನಿಮ್ಗೆ ಯಾರಾದರೂ ಅಲ್ಲಿ ಸಿಕ್ಕಲ್ಲ ಅಂತ ಹೇಳಿದ್ರೆ ನನಗೆ ಹೇಳಿ ಬೇಕಾದ್ರೆ ಇಲ್ಲಿಂದ ನಾನು ಕೊರಿಯರ್ ಮಾಡ್ತೀನಿ ಅಂತ. ಇಲ್ಲ ಸಿಸ್ಟರ್, ನೀವು ಹೇಗೆ ಮಾಡ್ತೀರಾ, ನೀವು ಕೂಡ ನಮಾಜ್ ಮಾಡಿ ದುವಾ ಮಾಡಿ ಆ ನೀರು ಚಿಮುಕ್ಸಿ ಎಲ್ಲ ನನಗೆ ಕೊಡಿ, ಕೊರಿಯರ್ ಮಾಡಿ ಅಂತ ಹೇಳಿದ್ರು ಕೂಡ ಆ ಥರನೂ ಕೂಡ ನಾನು ಮಾಡಿ ಕೊಡ್ತೀನಿ. ಬೇಕು ಅಂದರೆ ಹೇಳಿ, ಬೇಕು ಅಂದರೆ ಪರವಾಗಿಲ್ಲ ಹೇಳಿ. ನನಗೂ ಎಷ್ಟು ಕಷ್ಟ ಆಯಿತು, ಎಲ್ಲ ನಿವಾರಣೆ ಆಗಿದೆ ಅಂದರೆ ನಿಮಗೂ ಕೂಡ ಒಳ್ಳೇದಾಗಬೇಕು ಅಂದರೆ ನಾನು ಇದನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಬೇಕು ಅಂದರೆ ಹೇಳಿ, ಏನು ಒತ್ತಾಯ ಏನಿಲ್ಲ. ಏನಾದರೂ ನಿಮಗೆ ಅಕ್ಕಪಕ್ಕ ಏನಾದರೂ ಸಿಗ್ತಾ ಇದೆ ಅಂದರೆ ತೊಂದರೆ ಇಲ್ಲ, ಅಲ್ಲೇ ತೊಗೊಳ್ಳಿ. ತೊಗೊಂಡು ಅದರದ್ದು ಏನು ಹೇಳ್ತೀನಿ ನಾನು, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಎಷ್ಟೊತ್ತು 4 ಗಂಟೆಯಿಂದ 5 ಗಂಟೆ ಒಳಗಡೆನೆ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಲೋಟದಲ್ಲಿ ನೀರು ತೊಗೋತೀನಿ. ನೀರು ತಗೊಂಡು ಒಂದು ಲೋಟದಲ್ಲಿ ಅದಕ್ಕೆ ಫುಲ್ ನೀರು ತುಂಬಿಸ್ಕೊಂಡು ಅದಕ್ಕೆ ನಮಾಜ್ ಮಾಡಿ, ನಾನು ಪೂರ್ತಿ ನಮಾಜ್ ಮಾಡಿ ಅದಕ್ಕೆ 101 ಸತಿ ನಾನು ದುವಾ ಮಾಡ್ತೀನಿ. ಅಂದರೆ ನಮ್ಮದು ಒಂದು ಓದೋದಿದೆ, ಅದನ್ನು ಓದ್ಬಿಟ್ಟು ಆ 101 ಸತಿ ಓದಾದ್ಮೇಲೆ ಆ ನೀರಿಗೆ ನಾನು ಊದಿ ಆ ನೀರಲ್ಲಿ ಎಲ್ಲ ಶಕ್ತಿ ಅನ್ನೋದು ಎಲ್ಲ ತುಂಬಿರ್ತಾನೆ. ಆ ಶಕ್ತಿಗೆ ಆ ನೀರಲ್ಲಿ ನಾನು ಬೆಳಗ್ಗೆ ಟೈಮ್ ಅದು ಕಟ್ಟಬೇಕಾದ್ರೆ ಏನು ಮಾಡ್ತೀನಿ ಅಂದರೆ ಅದನ್ನು ಚಿಮುಕ್ಸಿ, ನಾನು ಚಿಮುಕ್ಸಾದ್ಮೇಲೆ ಮನೆ ಮುಂದೆ ಮೊಳೆ ಹೊಡೆದು ಕಟ್ತೀನಿ. ಆ ಥರ ಮಾಡ್ತೀನಿ ನಾನು. ನಿಮ್ಗೆ ಏನಾದರೂ ಜಾಗ ಇದೆ ಕಟ್ಟೋಕ್ಕೆ ಅಂತ ಹೇಳಿದ್ರೆ ಆರಾಮಾಗಿ ಕಟ್ಟಿ. ನನಗೇನು ಕೂಡ ಜಾಗ ಇಲ್ಲ, ಗ್ರಿಪ್ ಏನಿಲ್ಲ ಕಟ್ಟೋಕ್ಕೆ, ನನ್ನ ಹಸ್ಬೆಂಡೇ ಬರಬೇಕು. ಬಂದಾದಮೇಲೆ ಏನು ಮಾಡ್ತೀನಿ, ಆ ಥರ ಕಟ್ತೀನಿ. ಇನ್ನೂ ಕೆಲವರೆಲ್ಲ ಏನು ಅಂದಿದ್ರಿ ಅಂದರೆ ಅಂಗಡಿಗಳಿಗೆ ಕಟ್ಬೋದಾ ಸಿಸ್ಟರ್, ಅಂಗಡೀಲಿ ವ್ಯಾಪಾರನೇ ಆಗ್ತಾಯಿಲ್ಲ, ಏನು ಮಾಡಬೇಕು ಏನು ಅಂತ ಹೇಳ್ತಾ ಇದ್ರಲ್ಲ, ಅವರು ಕೂಡ ಈ ಥರ ಕಲ್ಲನ್ನು ತರಿಸಿ ನೀವು ಸ್ಫಟಿಕ ಅಂತ ಹೇಳ್ತೀವಿ, ಆ ಥರ ತಂದು ಅದರ ವಿಧಾನ ಏನಿದೆ ಅದನ್ನು ಮಾಡಿ. ಅಂದರೆ ಬೇರೆ ಧರ್ಮದಲ್ಲಿ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಖಂಡಿತವಾಗ್ಲೂ ಗೊತ್ತಿಲ್ಲ ಅಂತ ಹೇಳಬಾರ್ದು. ನನ್ನ ಧರ್ಮದಲ್ಲಿ ನಾನು ಹೇಗೆ ಮಾಡ್ತೀನಿ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಅಂದರೆ ಯಾರನ್ನೂ ನಾನು ಕೇಳಿಲ್ಲ. ಮಾಮೂಲಿ ನೀವು ಪೂಜೆ ಮಾಡೋಗಿದ್ರೆ ಮಾಡಿ ಕಟ್ಟಿ, ಇಲ್ಲಾಂದರೆ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಆ ಥರನೇ ಕಟ್ತೀನಿ ನಾನು, ಹೀಗೆ ಮಾಡಿ ಕಟ್ತೀನಿ, ಸರಿನಾ? ಬೇಕು ಅಂದರೆ ಹೇಳಿ, ಇದನ್ನು ಕೂಡ ನಾನು ಪಾರ್ಸಲ್ ಮಾಡ್ತೀನಿ. ನಾನೇನು ನಾನು ಕಟ್ಟೋಕ್ಕೋಸ್ಕರ ಯಾವ ಥರ ಮಾಡಿದೆ ಆ ಥರ ಮಾಡಿ ನಿಮಗೆ ಪಾರ್ಸಲ್ನು ಕೂಡ ನಾನು ನಿಮಗೆ ಕಳಿಸ್ತೀನಿ, ಕೊರಿಯರ್ ಮಾಡಿಸ್ತೀನಿ ನಿಮ್ಮ ಅಡ್ರೆಸ್ಗೆ ಬೇಕು ಅಂದರೆ. ಅದಲ್ಲದೆ ನೀವು ಅನ್ಕೋಬೋದು ಇವರು ದುಡ್ಡಿಗೋಸ್ಕರ ಮಾಡ್ಬೋದು ದುಡ್ಡು ಅಂತ. ಖಂಡಿತವಾಗ್ಲೂ ನನಗೆ ಅಷ್ಟು ನಾನು ಸಾವಿರಾರು ರೂಪಾಯಿ ಇಸ್ಕೊಂಡು ಆ ಥರ ಮಾಡೋಕ್ಕಿದ್ರೆ ಏನೇನೋ ಮಾಡ್ಬೋದಾಗಿತ್ತು. ಬಟ್ ನನಗೆ ಆ ಥರ ಇಷ್ಟ ಇಲ್ಲ. ಕಷ್ಟ ಇರೋರಿಗೆ ಸ್ವಲ್ಪ ಒಳ್ಳೆಯದಾಗಲಿ ಅಂತ ಅಷ್ಟೇ. ಎಲ್ಲೋ ನೀವು ಹೋಗಿ ಬೇರೆ ಕೇಳ್ತೀರಾ, ಜ್ಯೋತಿಷ್ಯ ಕೇಳ್ತೀರಾ, ಅದನ್ನು ಮಾಡಿ ಅಂದರೆ ಅದನ್ನು ಮಾಡ್ತೀರಾ, ಏನೋ ಒಂದು ಸಾವಿರಾರು ರೂಪಾಯಿ ಕೊಟ್ಟು ಮಾಡಿಸ್ತೀರಾ. ಅದನ್ನು ಬಿಟ್ಟು ಮನೆಯಲ್ಲೇ ಈ ಥರ ಚಿಕ್ಕ ಪುಟ್ಟ ನೀವು ವಿಷಯನ ಮಾಡ್ಕೊಂಡು ಹೋದರೆ money attraction ಕೂಡ ಆಗುತ್ತೆ ನಿಮಗೆ. ಹಣದ ಸುರಿಮಳೆನೂ ಕೂಡ ನಿಮಗೆ ಸುರಿಯುತ್ತೆ. ಬೇಡ ಬೇಡ ಅಂದರೂ ಹಣದ ಸುರಿಮಳೆ ಸುರುತ್ತೆ. ಅಂದರೆ ಏನು ಮಾಡಬೇಕು ಅಂದರೆ ನಮ್ಮ ಮನೇಲಿ ಚಿಕ್ಕ ಪುಟ್ಟ ಏನಿದೆ ಅದನ್ನು ನಾವು ಕರೆಕ್ಟಾಗಿ ಮಾಡ್ಕೊ ಹೋಗಬೇಕಾಗುತ್ತೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬೇರೆಯವ್ರು ಹಾಗಂತಾರೆ ಹೀಗಂತಾರೆ, ನೋಡಿದವ್ರು ಹಂಗಂತಾರೆ, ನಾನು ಜಾಯಿಂಟ್ ಫ್ಯಾಮಿಲಿಲಿದ್ದೀನಿ, ಅವರೆಲ್ಲ ಏನು ಅನ್ಕೋತಾರೋ ಏನು, ಅದನ್ನೆಲ್ಲ ನೀವು ಏನಕ್ಕೆ ತಲೆ ಕೆಡ್ಸ್ಕೊತೀರಾ? ನಾವು ಚೆನ್ನಾಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು ಅಂದರೆ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ನಾವು ಮಾಡೋದನ್ನ ಮಾಡಬೇಕು. ನಾವೇನು ಹೋಗಿ ಮಾಟ ಮಂತ್ರ ಮಾಡ್ತಾ ಇಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಬಾರ್ದು ಕೆಟ್ಟದಾಗಲಿ ಅಂತ ಏನು ಬಯಸ್ತಾ ಇಲ್ಲ. ನಮ್ಮ ಮನೆಗೆ ಒಳ್ಳೇದಾಗಬೇಕು, ನಮಗೆ ಒಳ್ಳೇದಾಗಬೇಕು, ನಮ್ಮ ನೆಮ್ಮದಿಯಿಂದ ಇರಬೇಕು. ಮತ್ತು ಹಣ ಕಾಸಿನ ಸಮಸ್ಯೆ ನಮಗೆ ಯಾವತ್ತೂ ಕೂಡ ಬರಬಾರ್ದು ಅಂತ ನಾವು ನಮ್ಮ ಮನೆಗೆ ಒಳ್ಳೇದನ್ನು ಮಾಡ್ಕೋತಾ ಇದ್ದೀವಿ ಅಷ್ಟು ಹೊರತು ಯಾವುದೇ ರೀತಿ ಕೆಟ್ಟ ವಿಷಯನ ನಾವು ಮಾಡ್ತಾ ಇಲ್ಲ. ಯಾರಿಗೂ ಕೂಡ ಹೆದರೋದು ಅವಶ್ಯಕತೆ ಇಲ್ಲ. ನಮ್ಮನೆ ಚೆನ್ನಾಗಿರಬೇಕು ಅಂದರೆ ನಾವು ಹೀಗೆಲ್ಲ ಮಾಡ್ಕೋಬೇಕಾಗುತ್ತೆ ಅಲ್ವಾ? ನಾನು ಕೂಡ ಫಸ್ಟು ಲೇಸಿಯಾಗಿರ್ತಿದ್ದೆ, ಏನಂದ್ರೆ ಏನಿಲ್ಲ, ನಿಮ್ಗೆ ಏನು ಅಂದ್ಕೊಡ್ತೀರೋ ಗೊತ್ತಿಲ್ಲ ನನಗೆ. ನಿಜ ನನ್ನ ಹತ್ರ 10 ರೂಪಾಯಿ ಇರ್ತಾ ಇರಲಿಲ್ಲ. ನಾನಿಷ್ಟು savings ಮಾಡ್ತಾಯಿದ್ದೀನಿ, ನಿಮ್ಮ ಕಣ್ಮುಂದೆನೇ ತೋರಿಸ್ತಾ ಇದ್ದೀನಿ. ಆದರೆ ಫಸ್ಟ್ 5 ವರ್ಷದ ಹಿಂದೆ, 5 ವರ್ಷದ ಹಿಂದೆ, 4 ವರ್ಷದ ಹಿಂದೆ 10 ರೂಪಾಯಿ ನನ್ನ ಹತ್ರ ಇರ್ತಾ ಇರಲಿಲ್ಲ. ಎಷ್ಟು ಕಷ್ಟ ಬೀಳ್ತಿದೆ ಅಂದರೆ ಒಂದು 1/4 ಲೀಟ್ರ್ ಹಾಲು ತರ್ಸೋಕ್ಕೆ 10 ರೂಪಾಯಿ ಇತ್ತು ಅವಾಗ. 10 ರೂಪಾಯಿ ನನ್ನ ಹತ್ರ ಇರ್ತಾ ಇರಲಿಲ್ಲ, ಅಷ್ಟು ಕಷ್ಟದಲ್ಲಿದ್ದೀನಿ. ಅದಾದಮೇಲೆ ನಾನು ಕೂಡ ಇದನ್ನೆಲ್ಲ ನಂಬ್ತಾ ಇರಲಿಲ್ಲ. ಫಸ್ಟು ಎಲ್ಲ ಹೇಳಿದ್ರೆ ನಮ್ಮನೇಲಿ ನಮ್ಮಮ್ಮ ಅವರೆಲ್ಲ ಹೇಳ್ತಾಯಿದ್ರು, ಅದೆಲ್ಲ ಕಟ್ಬಿಟ್ರೆ ಏನು ದುಡ್ಡು ಬಂದುಬಿಡ್ತಾ, ನಾವು ಕಷ್ಟಪಟ್ಟು ದುಡಿಬೇಕು, ಅದನ್ನು ಸಂಪಾದನೆ ಮಾಡಬೇಕು, ಅವಾಗ ಮಾತ್ರ ದುಡ್ಡು ಬರೋದು, ಇದೆಲ್ಲ ಮಾಡಿದ್ರೆ ಏನು ದುಡ್ಡು ಬಂದುಬಿಡ್ತಾ, ಆ ಥರನೇ ಹೇಳ್ತಾ ಇದ್ದೆ. ಅದಾದಮೇಲೆ ಮಾಡಿ ನಂಬಿಕೆಯಿಂದ ಮಾಡಿ ತುಂಬ ಕಷ್ಟ, ಏನು ಹೇಳೋದು, ಸಹಿಸೋಕ್ಕಾಗ್ದೇ ಇದನ್ನೆಲ್ಲ ಮಾಡಿ ನಾನು ಒಂದು ಲೆವೆಲ್ಗೆ ಬಂದಿದ್ದೀನಿ, ಸಕ್ಸಸ್ಫುಲ್ ಆಗ್ತಾಯಿದ್ದೀನಿ ಅಂತ ನಾನು ಹೇಳ್ತೀನಿ. ಅದೆಲ್ಲ ನಾನು ಆಗಿದೆಯಲ್ಲ, ಅದಕ್ಕೋಸ್ಕರ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬ ಜನ ಹೆಣ್ಮಕ್ಳು ಕಷ್ಟದಲ್ಲಿ ಇರ್ತೀರಾ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋಗಳನ್ನ ನಾನು ಮಾಡ್ತಿದ್ದೀನಿ. ಆದರೆ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗೋದು. ಏನು ನೀವು ಅರ್ಧಂಬರ್ಧಂ ನೋಡಿರ್ತೀರ, ಅದಾದಮೇಲೆ ನನಗೆ ಕಮೆಂಟಲ್ಲಿ ಕೇಳ್ತೀರಾ. ಆದರೆ ಒಂದು 10 ನಿಮಿಷ ಟೈಮ್ ಕೊಟ್ಟು ನಿಮ್ಮ ಜೀವನ ಚೇಂಜ್ ಮಾಡ್ಕೋಬೇಕು, ನನಗೂ ಒಳ್ಳೇದಾಗಬೇಕು ಅಂದರೆ ನೀವು ಒಂದು 10 ನಿಮಿಷ ಟೈಮ್ ಕೊಟ್ಟು ನೀವು ನನ್ನ ವಿಡಿಯೋನ ನೋಡಬೇಕಾಗುತ್ತೆ. ಆವಾಗ ಮಾತ್ರ ನಿಮಗೆ ಏನು ಅಂತ ಪೂರ್ತಿಯಾಗಿ ಅರ್ಥ ಆಗುತ್ತೆ, ಸರಿನಾ?
ಮತ್ತು ಅಂಗಡಿಗೆಲ್ಲ ಕೇಳಿದ್ರೆ ಖಂಡಿತವಾಗ್ಲೂ ಅಂಗಡಿಗೆ ನೀವು ಮೇನ್ ಹಾಕಬೇಕಾಗಿರೋದು. ಅಂಗಡಿಗಳಿಗೆ, ವೆಹಿಕಲ್ಸ್ಗಳಿಗೆ, ಇವಾಗ ನಿಮ್ಮ ಹತ್ರ ಟೆಂಪೋ, ಆಟೋ, ಕಾರ್ ಏನಿದೆ ನಿಮ್ಮ ಹತ್ರ ವೆಹಿಕಲ್ಸ್ಗಳು, ನಿಮ್ಮ ಏನೇ ಎನಿ ಒನ್ ಏನಿದ್ರೂ ಪರವಾಗಿಲ್ಲ, ಅದಕ್ಕೂ ಕೂಡ ಈ ಥರ ಕಲ್ಲಿಗೆ ಕಪ್ಪು ದಾರಾನ ಕಟ್ಟಿ ಗಾಡಿ ಮುಂದೆ ನೀವು ಹಾಕೋಬೋದು. ಇಷ್ಟು ದಪ್ಪ ಹಾಕಿಲ್ಲ ಅಂದರೂ ಕೂಡ, ಇದು ಅಂದರೆ ಮನೆಗೋಸ್ಕರ ತರಿಸಿರೋದಲ್ಲ, ಸ್ವಲ್ಪ ದಪ್ಪ ಹಾಕಿದ್ದೀನಿ. ಅದಾದಮೇಲೆ ವೆಹಿಕಲ್ಸ್ಗೆ ಅಂದರೆ ಇನ್ನೂ ಸಣ್ಣ ಸಣ್ಣ ಕಲ್ಲೆಲ್ಲ ಸಿಗುತ್ತೆ ಅಲ್ವಾ, ಅದನ್ನು ತಂದು ನೀವು ಚಿಕ್ಕದಾಗಿ ಮುಂದೆ ಕಟ್ಕೋಬೋದು. ತುಂಬ ಕಪ್ಪು ದಾರನ ಕಟ್ಟಿ ಕಟ್ಬೋದು, ಯಾವುದೇ ದೃಷ್ಟಿ ಬೀಳಲ್ಲ. ಎಷ್ಟೋ ಜನಕ್ಕೆ ಇವಾಗ ಆಟೋ ಓಡಿಸ್ತಾ ಇರ್ತಾರೆ, ಆಟೋಗೆ ಕಸ್ಟಮರ್ಸ್ ಬರಲ್ಲ, ಅಂಗಡಿ ಇದೆ, ಅಂಗಡಿಗೆ ಕಸ್ಟಮರ್ಸ್ ಬರಲ್ಲ, ವ್ಯಾಪಾರ ಆಗಲ್ಲ ಅಲ್ವಾ, ಅಂಥವರೆಲ್ಲ ಈ ಥರ ಮಾಡ್ಕೋಬೋದು. ಖಂಡಿತವಾಗ್ಲೂ money attraction ಅಂತ ಇದರಲ್ಲಿದೆ, ಯಾವುದೇ ರೀತಿ ನಿಮಗೆ ಕೆಟ್ಟದಾಗಲ್ಲ, ಸರಿನಾ? ಯಾವುದೇ ರೀತಿ ಕೆಟ್ಟದಾಗಲ್ಲ. ಬೇಕು ಅಂದರೆ ಒಂದು ವಾರ ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಅದರಲ್ಲೇ ಸ್ವಲ್ಪ ಸ್ವಲ್ಪ ರಿಸಲ್ಟ್ ಸಿಗ್ತಾ ಇರುತ್ತೆ. ಹೋಗ್ತಾ ಹೋಗ್ತಾ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇನ್ನೂ 100ಕ್ಕೆ 100% ರಿಸಲ್ಟ್ ಸಿಗುತ್ತೆ ನಿಮಗೆ. ಮತ್ತು ಯಾವ ವಾರ ಕಟ್ಟಬೇಕು ಅಂತ ಕೇಳಿದ್ರೆ, ಮಂಗಳವಾರ ಮತ್ತು ಶನಿವಾರ, ಬುಧವಾರ ಬಿಟ್ಟು ಎಲ್ಲ ವಾರನೂ ಕಟ್ಬೋದು ನೀವು, ಅದೇನು ತೊಂದರೆ ಏನಿಲ್ಲ, ಎಲ್ಲ ವಾರನೂ ಕಟ್ಬೋದು. ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ನಾನು ಹಾಗೆ ಇಟ್ಟಿದ್ದೀನಿ, ಕಟ್ಟಬೇಕು ನಾನು. ಯಾಕೆಂದರೆ ಅದು ಕಟ್ಟಬೇಕಾದ್ರೆ ಕ್ಲೀನಾಗಿ ಸ್ನಾನ ಮಾಡಿ, ನಮಾಜ್ ಮಾಡಿ, 4 ಗಂಟೆಗೆ ಎದ್ದು ನಮಾಜ್ ಮಾಡಿ ಅದನ್ನು 101 ಸತಿ ಓದಿ ನಾವು ಆ ನೀರನ್ನು ಇದಕ್ಕೆ ಚಿಮುಕಿಸಿ ಅದಾದಮೇಲೆ ಬೆಳಗ್ಗೆ ಟೈಮನ್ನೇ ಅದನ್ನು ಕಟ್ಬಿಡಬೇಕು. ಆ ಟೈಮಲ್ಲಿ ಮಾತ್ರ ನಮಗೆ ತುಂಬ money attraction ಅನ್ನೋದು ಆಗುತ್ತೆ. ನಮಗೆ ವ್ಯಾಪಾರ ಗೀಪಾರ ಏನೇ ಒಂದು ಎನಿ ಒನ್, ಸರಿನಾ, ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಸುಮ್ಮನೆ ದುಡ್ಡನ್ನು ಖರ್ಚು ಮಾಡಿ, ನೀವು ಸಾವಿರಾರು ರೂಪಾಯಿ ದುಡ್ಡನ್ನು ಖರ್ಚು ಮಾಡಿ ಅಲ್ಲಿ ಇಲ್ಲಿ ಅವ್ರ ಹತ್ರ ಇವ್ರ ಹತ್ರ ಏನೇನೋ ಏನೇ ಹೇಳಿದ್ರು ಅದನ್ನು ಮಾಡೋದು, ಅದನ್ನೆಲ್ಲ ಬಿಟ್ಟಾಕಿ ಸಂಪ್ರದಾಯ ಪ್ರಕಾರ ಏನೆಲ್ಲ ಫಸ್ಟಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗಿದೆ ಅಲ್ವಾ, ಆ ಥರ ಮಾಡ್ಕೊಂಡು ಹೋಗೋದನ್ನ ನೀವು ಕಲೀರಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಆದರೆ ನಂಬಿಕೆ ಮೇನ್ ಮುಖ್ಯ, ನಂಬಿಕೆ, ಅದ್ರ ಮೇಲೆ ನಂಬಿಕೆ ಇಟ್ಟರೆ ಖಂಡಿತವಾಗ್ಲೂ ನಿಮಗೆ ಯಾವತ್ತೂ ಕೂಡ ಕೈ ಬಿಡಲ್ಲ. ಅದಾದಮೇಲೆ ಇನ್ನೊಂದು ವಿಷಯ ಗೊತ್ತಾ, ಇದು ದೃಷ್ಟಿ ಆದಾಗೆ ಆದಾಗೆ ಕಲ್ಲು ಕರಗ್ತಾ ಬರುತ್ತೆ. ಆವಾಗ ನೀವು ಭಯ ಪಡಬೇಡಿ, ಓಕೆನಾ? ದೃಷ್ಟಿ ಆದಾಗ ನಿಮ್ಗೇನಾದರೂ ಯಾರಾದರೂ ನಿಮಗೆ ಮಾಟ ಮಂತ್ರ ಆ ಥರ ಮಾಡಿಸಿದಾಗ, ಇಲ್ಲ ಅಂದರೆ ಏನಾದರೂ ನಿಮ್ಮ ಮನೆಗೆ ಕೆಟ್ಟದಾಗುತ್ತೆ ಅನ್ನೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಕಲ್ಲೇ ಕರಗೋಗುತ್ತೆ, ಸರಿನಾ? ಆವಾಗ ನೀವು ಭಯ ಪಡಬೇಡಿ. ಆವಾಗ ನೀವು ಏನು ಮಾಡಬೇಕು ಅಂದರೆ ಆ ಕಲ್ಲನ್ನು ತೆಗೆದ್ಬಿಟ್ಟು ಮತ್ತೆ ಫಸ್ಟಿಂದ ಆ ಥರ ನಾನು ಹೇಳಿದಂಗೆ ಮಾಡ್ಕೊಂಡೋಗಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ 786 ಅಂತ ಕಮೆಂಟನ್ನು ಮಾಡಿ.